ವಿರಾಜಪೇಟೆ ಹೊರವಲಯದ ಗೋಣಿಕೊಪ್ಪ ಮುಖ್ಯ ರಸ್ತೆಯಲ್ಲಿರುವ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿ ಮತ್ತು ಅಂಚೆ ಕಚೇರಿಯಲ್ಲಿ ಕಳ್ಳತನ ನಡೆದಿದೆ. ಗ್ರಾಮ ಪಂಚಾಯಿತಿ ಕಚೇರಿಯ ಡಿಜಿಟಲ್ ವಿಡಿಯೋ ರೆಕಾರ್ಡರ್ ಅನ್ನು ಕದ್ದಿರುವ ಚೋರರು ಅಂಚೆ ಕಚೇರಿಗೆ ನುಗ್ಗಿ ಹಣವನ್ನು ಲಪಟಾಯಿಸಿದ್ದಾರೆ. ವಿರಾಜಪೇಟೆ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ಜಿಲ್ಲಾ ಕೇಂದ್ರ ಮಡಿಕೇರಿಯಿಂದ ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಆಗಮಿಸಿ ಶೋಧ ಕಾರ್ಯ ಕೈಗೊಂಡರು. ಕಳ್ಳತನಕ್ಕೂ ಮುನ್ನ ಖದೀಮರು ಪೂರ್ವ ತಯಾರಿ ಮಾಡಿಕೊಂಡಿದ್ರು. ಮುಖ್ಯ ರಸ್ತೆಯ ಬೀದಿ ದೀಪವನ್ನು ಆರಿಸಿ, ಪಕ್ಕದ ಕಟ್ಟಡದ ಸಿಸಿ ಕ್ಯಾಮೆರಾವನ್ನು ಬೇರೆಡೆಗೆ ತಿರುಗಿಸಿ, ಮುಖ್ಯ ಬಾಗಿಲಿನ ಬೀಗ ಮುರಿದು, ಒಳಗಿನ ಇನ್ನೆರಡು ಬಾಗಿಲುಗಳ ಬೀಗವನ್ನು ಮುರಿದು ಒಳಹೊಕ್ಕಿ ಕಳವು ಮಾಡಿದ್ದಾರೆ ಎಂದು ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೂಕಚಂಡ ಪ್ರಶಾಂತ್ ಸುಬ್ಬಯ್ಯ ತಿಳಿಸಿದ್ದಾರೆ. ಶ್ವಾನವು ಘಟನೆ ನಡೆದ ಸ್ಥಳದಿಂದ ಸುಮಾರು ಒಂದು ಕಿಲೋಮೀಟರ್ ಮುಖ್ಯ ರಸ್ತೆ ಮತ್ತು ಬಾಳುಗೋಡು ರಸ್ತೆಯಲ್ಲಿ ಪರಿಶೀಲನೆ ನಡೆಸಿ ಮರಳಿದೆ.
ನನಗೆ ಇವತ್ತು ಬೆಳಿಗ್ಗೆ ಒಂಬತ್ತು ಮುಕ್ಕಾಲು ಗಂಟೆಗೆ ನಮ್ಮ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ಹಾಗೂ ನಮ್ಮ ಕಂಪ್ಯೂಟರ್ ಆಪ್ರೇಟರ್, ಡಾಟಾ ಆಪ್ರೇಟರ್ ಅವರು ಫೋನ್ ಮಾಡಿದ್ರು. ಸರ್ ಬನ್ನಿ, ನಮ್ಮ ಪಂಚಾಯಿತಿಯಲ್ಲಿ ಏನೋ ಕಳ್ಳತನ ಆಗಿದೆ, ನಮ್ಮ ಬೀಗವನ್ನು ಮುರಿದಿದ್ದಾರೆ ಅಂತ. ಆಮೇಲೆ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ತಿಳಿಸಿದ್ದೀರಾ ಅಂತ ಕೇಳಿದೆ. ಪೋಸ್ಟ್ ಮಾಸ್ಟರ್ ಅವರು ತಿಳಿಸಿದ್ದಾರೆ ಅಂದರು. ಹಾಗೆ ತಕ್ಷಣ ಬಂದೆ. ಬರುವಾಗ ಇಲಾಖೆಯವರೆಲ್ಲ ಬಂದಿದ್ದರು. ಬಂದು ಪರಿಸ್ಥಿತಿಯನ್ನು ಅವಲೋಕಿಸಿದಾಗ, ಹೊರಗಡೆಯಿಂದ ಅವಲೋಕಿಸಿದಾಗ ಮೊದಲು ಮೊದಲನೇ ಫ್ರಂಟ್ ಡೋರನ್ನು ಬೀಗ ಒಡೆದಿದ್ದಾರೆ. ಆಮೇಲೆ ಒಳಗೆ ನಮ್ಮ ಪಂಚಾಯತ್ ಕಟ್ಟಡದಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಇದೆ, ಅದರಿಂದ ಪೋಸ್ಟ್ ಆಫೀಸ್ ಬೀಗ ಡೋರ್ ಬೀಗ ಹೊಡೆದು ಆಮೇಲೆ ಅಲ್ಲಿರ್ತಕ್ಕಂಥ ಅವರು ಲಾಕರ್ ಅಂತಿದೆ ಅದೆಲ್ಲ ಹೋಗಿದೆಯಂತೆ. ಹಾಗೆ ನಮ್ಮ ಆಫೀಸ್ ಒಳಗಡೆ ನೋಡಿದರೆ ನಮ್ಮ ಸಿ ಸಿ ಕ್ಯಾಮ್ರಾದ D V R D V ಆರನ್ನು ಕಿತ್ಕೊಂಡು ಹೋಗಿದ್ದಾರೆ. ಇದು ಮಾಹಿತಿ ನಮಗೆ ಸಿಕ್ಕಿದಾಗ, ಮೇರೆಗೆ ನೋಡಿದಾಗ ನಮ್ಮ ಇವಾಗ ಸಿಕ್ಕಿರುತ್ತದು. ಕೂಡಲೇ ಬೆರಳಚ್ಚು ತಜ್ಞರು ಹಾಗೂ ಡಾಗ್ ಸ್ಕ್ವಾಡ್ ಶ್ವಾನ ದಳ ದಳದವರು ಬಂದಿದ್ದಾರೆ. ಎಲ್ಲವನ್ನು ಇವಾಗ ಅವಲೋಕಿಸ್ತಿದ್ದಾರೆ. ಇನ್ನು ಏನೆಲ್ಲ ಹೋಗಿದೆ ಅನ್ನೋದು ಪ್ರಾಥಮಿಕ ಅವರ ತನಿಖೆಯಿಂದ ಅಷ್ಟೇ ಗೊತ್ತಾಗಬೇಕಾಗಿದೆ.